ಯಾರಾದರೂ ಬಾವಿಗೆ ಬಿದ್ದರೆ ಸಾಕು, ಬದುಕುವುದೇ ಕಷ್ಟ. ಅಂಥದ್ರಲ್ಲಿ ಬಾವಿಗೆ ಬಿದ್ದರೂ ಸಾಯದೆ ಅನ್ನ ನೀರಿಲ್ಲದೆ 3 ದಿನ ಕಾಲ ಇಲ್ಲೊಬ್ಬ ಮಹಿಳೆ ಬದುಕಿದ್ದಾಳೆ. 3 ದಿನಗಳ ಕಾಲ ಈ ಮಹಿಳೆ ಬಾವಿಯಲ್ಲಿ ಹೇಗಿದ್ರು? ಗ್ರಾಮದಿಂದ ದೂರವಿದ್ದ ಬಾವಿಗೆ ಈಕೆ ಬೀಳಲು ಕಾರಣವಾದರೂ ಏನು? ಗದಗದ ಮಹಿಳೆ ಸಾವನ್ನೇ ಗೆದ್ದು ಬಂದ ರೋಚಕ ಸ್ಟೋರಿ ತೋರಿಸ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ಹೌದು ವೀಕ್ಷಕರೇ, ಇದು ನಿಜಕ್ಕೂ ಅಚ್ಚರಿ ಪಡಲೇಬೇಕಾದ ಸಂಗತಿ. ಯಾಕಂದ್ರೆ ಬಾವಿಗೆ ಬಿದ್ದ 3 ದಿನದ ಬಳಿಕವೂ ಮಹಿಳೆ ಬದುಕಿ ಬಂದಿದ್ದಾರೆ. ಈಕೆಯ ಹೆಸರು ಪಾರ್ವತಿ ವೀರಯ್ಯ ಕಲ್ಮಠ. ಮೂಲತಃ gadag ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ತೋಟಗಂಟಿ ಗ್ರಾಮದವರು. ಇವರ ಮನೆಯವರು ಈಕೆ ಕಾಣೆಯಾಗಿದ್ದಾಳೆ ಎಂದು ಕಂಪ್ಲೇಂಟ್ ಸಹ ಕೊಟ್ಟಿದ್ದಾರೆ. ಆದರೆ ವಿಶೇಷ ಎಂಬಂತೆ ಗ್ರಾಮದಿಂದ ಸುಮಾರು 1.5 ಕಿಲೋಮೀಟರ್ ದೂರದ ಜಮೀನಿನಲ್ಲಿ ಸುಮಾರು 60 ಅಡಿ ನೀರಿಲ್ಲದ ಬಾವಿಯಲ್ಲಿ 3 ದಿನದ ಬಳಿಕ ಪತ್ತೆಯಾಗಿದ್ದಾಳೆ. ಸದ್ಯ ಬಾವಿಯಲ್ಲಿ ನೀರಿಲ್ಲದೆ ಇದ್ದುದರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ. ಅಷ್ಟಕ್ಕೂ ಪಾರ್ವತಿ ಗ್ರಾಮದಿಂದ ದೂರದಲ್ಲಿದ್ದ ಬಾವಿಗೆ ಬಿದ್ದಿದ್ದಾದ್ರೂ ಹೇಗೆ? ಅದನ್ನ ಕೇಳಿದ್ರೆ ಅದು ಇನ್ನೂ ರಣರೋಚಕ. ಬೆಳಿಗ್ಗೆ ಸರಿ ಸುಮಾರು 5 ಗಂಟೆಗೆ ಮನೆಯಿಂದ ಹೊರಬಂದ ಪಾರ್ವತಿಗೆ ಅಪರಿಚಿತ ಮಹಿಳೆ ಸಿಕ್ಕಿದ್ದಾಳೆ. ಆಕೆ ನೀನು ನನಗೆ ಬೇಕು, ನಿನ್ನ ಮಾಂಗಲ್ಯ ಸರ, ಕೈ ಬಳೆ, ಕಾಲುಂಗುರ ನನಗೆ ಕೊಡು ಎಂದು ಒತ್ತಾಯಿಸಿದ್ದಾಳಂತೆ. ಆದರೆ ಅದಕ್ಕೆ ಸಮ್ಮತಿಸದ ಪಾರ್ವತಿಯನ್ನ ಆ ಅಪರಿಚಿತ ಮಹಿಳೆ ಬಲವಂತವಾಗಿ ಕಣ್ಣು ಮುಚ್ಚಿ ಕುತ್ತಿಗೆಗೆ ಕೈ ಹಾಕಿ ಎಳೆದಾಡಿ ಜಮೀನಿನಲ್ಲಿದ್ದ ಬಾವಿಗೆ ದೂಡಿದ್ದಾಳೆ. ಮುಂದೆ ಏನಾಯ್ತು ಅಂತ ಪಾರ್ವತಿಗೆ ಗೊತ್ತೇ ಆಗಿಲ್ಲ. ಆಶ್ಚರ್ಯ ಅಂದ್ರೆ ಬಾವಿಗೆ ಬಿದ್ದ 2 ದಿನಗಳವರೆಗೂ ಪಾರ್ವತಿಗೆ ಪ್ರಜ್ಞೆಯೇ ಇರ್ಲಿಲ್ವಂತೆ. ಅನಂತರ ಬಂದ ಮಳೆಯಿಂದಾಗಿ ಎಚ್ಚರಗೊಂಡಿದ್ದಾಳೆ. ಆ ಬಳಿಕ ನರಳಾಡಿ ಕೂಗಾಡಿದ್ರೂ ಯಾರಿಗೂ ಕೇಳಲಿಲ್ಲ. ಮೂರನೇ ದಿನ ಜಮೀನಿನ ಕೆಲಸಕ್ಕೆ ಬಂದವರು ಕಿರುಚಾಟದ ಧ್ವನಿ ಕೇಳಿಸಿಕೊಂಡು ಬಾವಿ ಬಳಿ ಬಂದಿದ್ದಾರೆ. ವಿಪರ್ಯಾಸ ಅಂದ್ರೆ ಬಾವಿ ಬಳಿ ಬಂದ ಜನರಿಗೆ ಆಕೆ ಹೀನಾಯ ಸ್ಥಿತಿಯಲ್ಲಿ ಆಶ್ಚರ್ಯಗೊಂಡಿದ್ದಾರೆ. ಬಳಿಕ ಆಕೆಯ ಮಾಂಗಲ್ಯ ಸರ, ಕೈಬಳೆ, ಎಡಗಾಲಿನ ಒಂದು ಕಾಲುಂಗುರ ಇಲ್ಲದಿರುವುದು ಆಕೆಯ ಗಮನಕ್ಕೆ ಬಂದಿದೆ. ಅದು ಎಲ್ಲಿದೆ ಎಂದು ಕೇಳಿದಾಗ ನಡೆದ ವಿಚಾರವನ್ನ ತಿಳಿಸಿದ್ದಾಳೆ. ಅನಂತರದಲ್ಲಿ ಸ್ಥಳೀಯರು ಹಾಗೂ ಪೊಲೀಸರ ಸಹಾಯದಿಂದ ಬಾವಿಗೆ ಬಿದ್ದಿದ್ದ ಮಹಿಳೆಯನ್ನ ರಕ್ಷಿಸಲಾಗಿದೆ.